ಇವತ್ತು ನಮ್ಮ ಮನೆಗೆ ಒಂದು ಗೆಸ್ಟ್ ಬರ್ತಿದ್ದಾರೆ. ಯಾರು ಯಾರು? ಪುಚ್ಚೆ. ಮಸಾಲ ಹಾಕಿದೆ, ಸುಕ್ಕ ಮಸಾಲ ಮನೆಯಲ್ಲೇ ಮಾಡಿರೋದು. ಹೇಗಾಗಿದೆ? ನಮಗೆ ಎಂಟರ್ಟೈನ್ಮೆಂಟ್ ಊಟ ಮಾಡುವಾಗ. ನಮಗೆ ಮದುವೆ ಹಾಲಲ್ಲಿ ಕೂತಾಗ ಆಗ್ತಾ ಉಂಟು. ಬಿಸಿ ಬಿಸಿ ಪಾಯಸ ರೆಡಿ. ವೀಕೆಂಡ್ಗೆ ಕಾಯ್ತಾ ಇರ್ತಾರೆ ಫ್ಯಾಮಿಲಿ ಒಟ್ಟಿಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಲಿಕ್ಕೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Good morning ಎಲ್ಲರಿಗೆ ಸಹ. ಇವತ್ತು weekend, Saturday morning. Saturday morning ಆಪ ಮಾಡಿದ್ದೇನೆ, ಆಪ ಚಟ್ನಿ ರೆಸಿಪಿಯನ್ನು ಹಾಕ್ತೇನೆ ನಾನು ಬೇಗನೆ ನನ್ನ ರೆಸಿಪಿ ಚಾನಲಲ್ಲಿ. ತುಂಬ ಸಿಂಪಲ್ ವೇಯಲ್ಲಿ ಆಪ ಮಾಡೋದು. ಕೆಲವರು ಎಕ್ಸ್ಪರ್ಟ್ ಸ್ವಲ್ಪ ಕಾಂಪ್ಲಿಕೇಟೆಡ್ ವೇಯಲ್ಲಿ ಮಾಡ್ತಾರೆ. ತೆಂಗಿನಕಾಯಿ ನೀರೊಟ್ಟಿಗೆ ಸ್ವಲ್ಪ ಸಕ್ಕರೆ ಹಾಕಿ ಇಟ್ಟು ಬೆಳಗಿಂದ ಸಂಜೆ ಇಟ್ಟು ಆಗ ಫರ್ಮೆಂಟ್ ಆಗ್ತದೆ ಅದು ಸ್ವಲ್ಪ ಹುಳಿ ಬಂದ ಮೇಲೆ ಬಂದಾಗೆ ಹಾಕ್ತಾರೆ, ಅದು ಸಹ ಭಾರಿ ಒಳ್ಳೆ ಆಗ್ತದೆ. ಬಟ್ ತೆಂಗಿನಕಾಯಿ ಇಲ್ಲದ್ರೆ, ತೆಂಗಿನಕಾಯಿ ನೀರಿಲ್ಲದ್ರೆ ಎಂತ ಸಹ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ. ಸೊ ಆ ಆ ಟೈಮಲ್ಲಿ ಈ ಸಿಂಪಲ್ ರೆಸಿಪಿಯನ್ನು ಫಾಲೋ ಮಾಡ್ಬೋದು. ಸೊ ನಾನು ಮಾಡಿದ್ದೇನೆ ಇವತ್ತು, ಟ್ರೈ ಮಾಡಿದ್ದೇನೆ, ಒಳ್ಳೆಯಾಗಿದೆ. ನೀವು ಸಹ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಇವತ್ತು ನಮ್ಮ ಮನೆಗೆ ಒಂದು ಗೆಸ್ಟ್ ಬರ್ತಿದ್ದಾರೆ. ಗೆಸ್ಟ್ ಅಲ್ಲ, ನಮ್ಮ ಮನೆಯವರೇ ಅಲ್ಲ, ಫ್ಲೆವಿಟ ಬರ್ತಿದ್ದಾಳೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಬರ್ಲಿಕ್ಕೆ ಹೇಳಿದ್ದೇನೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಇಲ್ಲದೆ ಮಧ್ಯಾಹ್ನ ಬರುವಳು ಅವಳು. ಸೊ ಬ್ರೇಕ್ಫಾಸ್ಟಿಗೆ ಆಪ ಅಲ್ಲ, ಸ್ಪೆಷಲ್ ಅಲ್ಲ ಇವತ್ತು, ಬಾ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿದ್ದೇನೆ. ನೋಡುವ, ಬೇಗ ಇದ್ರೆ ಬರ್ತೇನೆ ಅಂತ ಹೇಳಿದ್ದಾಳೆ. ನೋಡುವ, ಬಂದರೆ ಬರುವಳು. ಆಯಿತು, ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗ್ತಾ ಬಂತು. ಸಂಬರ ಬಳ್ಳಿ ಒಳ್ಳೆ ರೀತಿಯಲ್ಲಿ ಬೆಳೀತಾ ಉಂಟು. ಹೊರಗಿಟ್ರೆ ಇದು ಎಂತ ಬರ್ನ್ ಆಗ್ತದೆ. ಒಂದು ಎರಡು ತಾಸು ಹೊರಗಿಡ್ತೇವೆ, ಮತ್ತೆ ಒಳಗೆ ತಂದಿಡ್ತೇವೆ. ಯಾರ್ದ ಬರ್ಡೇ? ಮೂರಿತಿಯ ಮಗ ಅದಂತ. ಇನ್ನು ರಜೆ ಆಗುವಷ್ಟರಲ್ಲಿ ಇಲ್ಲಿ ಅಲಕ್ಕ ಸಾಮಾನೆಲ್ಲ ಮುರಿದಾಗ್ತದೆ ಏನ. ಹಲೋ ಹಲೋ ಹಲೋ, ಅಕ್ಕ ಅಕ್ಕ ಅಕ್ಕ, ತಮಗೀಗ ಬರೀಲಿಕ್ಕಿದೆ ಬೆಳಿಗ್ಗೆ ಬೆಳಿಗ್ಗೆ, ಬನ್ನಿ ಬೇಗ ಬೇಗ ಬರಿ. ಓಕೆ, ಸಿಕ್ಸ್ ಅಂತ ಹೇಳಿ ಆದಮೇಲೆ ಸಿಕ್ಸ್ ಅಂತ ಹೇಳಿ ಆದಮೇಲೆ ಎಷ್ಟು ಬಾಲ್ಸ್ ಡ್ರಾ ಮಾಡ್ತಿ? ಸಿಕ್ಸ್ ಸಿಕ್ಸ್ ಅಂತ ಹೇಳಿದರೆ ಸಿಕ್ಸ್ ಡ್ರಾ ಮಾಡಬೇಕು. ಏಟ್ ಅಂತ ಹೇಳಿದರೆ ಏಟ್. ಓಕೆ, ಕಲರ್ಸ್ ಎಲ್ಲಿ ಉಂಟು? ಕಲರ್ಸ್ ತಗೊಂಡು ಬಾ. ಫಿನಿಶ್ ಆದ ಮೇಲೆ ಬ ಬಾ. ಓಕೆ, ತಾ ಓಪನ್ ಮಾಡು.
ಹ್ಞೂ, ಯಾವ ಕಲರ್ಸ್ ಯೂಸ್ ಮಾಡ್ಬೋದು.
I, I, I want to count, Mama.
Okay, count and draw. Okay, ಹ್ಞೂ, ಕಾನ್ಸಂಟ್ರೇಟ್ ಆ್ಯಂಡ್ ಡ್ರಾ. ಓಕೆ, ಚೆಂದ ಮಾಡಿ ಡ್ರಾ ಮಾಡಬೇಕು.
One and it's red, Mama.
ಹ್ಞೂ, ಯಾವ ಕಲರ್ ಬೇಕು ಆ ಕಲರ್ ಯೂಸ್ ಮಾಡ್ಬೋದು.
I use my Mama. I will use my
ಹ್ಞೂ, ಜ್ಯೂಸ್ ಬೇಡ, ನೀನು ಯೂಸ್ ಮಾಡು. ಓಕೆ, ಯಾರು ಯಾರು ಪುಚ್ಚೆ ಯಾರು? ಬಾರೆ ಬಾರೆ ಬಾರೆ, ಬಂತು ಬಂತು ಒರಿಜಿನಲ್ ಅಪ್ಪೆ.
ಹಾಯ್ ಕಿಯೋ. ಓ, ಒರಿಜಿನಲ್ ಅಪ್ಪೆ ಬಂತು ಕಿಯಂದು.
ಲವಿಟಾ ಕಿಯಾರನ್ಗೆ ರಬ್ಬರ್ ಬ್ಯಾಂಡ್ ಸಂದಾಳೆ, ಚಂದ ಉಂಟು. ನನ್ನ ಕಾರ್ಟಲ್ಲಿ ಉಂಟು ತುಂಬ ಐಟಮ್ಸ್. ಜಾಗವಿಲ್ಲ ನಮ್ಮ ಸೋ ನಮ್ಮ ಮನೆ ಮನೆಯಲ್ಲಿ ಜಾಗ ಇಲ್ಲ ನೋಡಿ, ಎಲ್ಲಿ ಸಹ ಜಾಗ ಇಲ್ಲ. ಅದಕ್ಕೆ ಇಲ್ಲಿ ಅಂಟಿ ಕೂತಿದ್ದಾಳೆ. ಆಗ ಅದು ಕೊರತೆ ಉಂಟು ನೋಡಿ ಇಲ್ಲಿ.
Oh, not sorry, on the flight and the
ಆಯ್ತಣ್ಣ, ನಾನು ಹೊರಟು ಬಿಡ್ತೇನೆ. ಸುಕ್ಕ ಸುಕ್ಕಾಗೆ ರೆಡಿ ಆಗ್ತಾ ಉಂಟು.
ಚಿಕನ್ ಸುಕ್ಕ.
ಚಿಕನ್ ಸುಕ್ಕ. ಈ ಮಸಾಲ ಆಲ್ರೆಡಿ ರೆಡಿ ಆಗಿದೆ. ಚಿಕನ್ ಸುಕ್ಕ ರೆಡಿ ಆಗ್ತಾ ಉಂಟು. ಇಲ್ಲಿ ಚಿಕನ್ಗೆ ಈಗ ಟ್ವೆಲ್ವ್ ದಿರಮ್ಸ್. ಟ್ವೆಲ್ವ್ ದಿರಮ್ಸ್ ಅಂದರೆ two fifty two fifty rupees. ಊರಲ್ಲಿ ಎಷ್ಟು ಉಂಟು ಕಮೆಂಟ್ ಮೂಲಕ ಹೇಳಿ. ದೊಡ್ಡ ದೊಡ್ಡ ಪೀಸ್ ಮಾಡಿದ್ದಾರೆ, ಚಿಕ್ಕ ಕಟ್ ಮಾಡೋದು ಒಳ್ಳೆಯನೋ. ಸುಕ್ಕಗೆ ಮೀಡಿಯಂ ಚಿಕ್ಕ ಚಿಕ್ಕ ಸ್ಲೈಸ್ ಇದ್ರೆ ಒಳ್ಳೆ, ಚಿಕ್ಕ ಚಿಕ್ಕ ಪೀಸ್ ಇಷ್ಟು ಐಡಿಯಲ್ ಪೀಸ್. ದೊಡ್ಡ ದೊಡ್ಡ ಪೀಸ್ ಇದ್ದರೆ ಅಷ್ಟು ಒಳ್ಳೆ ಆಗುದಿಲ್ಲ. ಇದಕ್ಕೆ ಸ್ಲೈಸ್ ಮಾಡಬೇಕು, ಆಗ ಮಸಾಲೆ ಎಲ್ಲ ಒಳಗೆ ಹೋಗ್ತದೆ. ಹೀಗೆ ಕೆಲವು ದೊಡ್ಡ ಮಾಡಿದ್ದಾನೆ, ಕೆಲವು ಚಿಕ್ಕ ಮಾಡಿದ್ದಾನೆ.
ಮಿಕ್ಸ್ ಮಾಡಬೇಕಾ?
ಹಾಂ, ಮಿಕ್ಸ್ ಮಾಡೋಂತ. ಈಗ ಇದಕ್ಕೊಂದು ಲಿಡ್ ಹಾಕ್ತೇನೆ ನಾನು. ಲಿಡ್ಡಲ್ಲಿ ಸ್ವಲ್ಪ ನೀರು ಹಾಕಿ ಹಾಕುದು, ಆಗ ಸ್ಟೀಮಲ್ಲಿ ಬೇಯ್ತದೆ. ಇದಕ್ಕೆ ನೀರು ಹಾಕುದಿಲ್ಲ, ಸುಕ್ಕ ಅಲ್ಲ.
ನೀರು ಹಾಕ್ಬೇಡಿ, ಅದು ನೀರು ಬಿಡ್ತದೆ.
ಹಾಂ ಹೌದು, ಅದು ನೀರು ಬಿಡ್ತದೆ.
ಹ್ಞೂ ಅಲ್ಲ,
ಹೌದು, ಮೇಲೆ ಲಿಡ್ ಸ್ವಲ್ಪ ನೀರು ಹಾಕಿ ಇಡುದು. ಫ್ಲೇಮ್ ಸ್ಲೋ ಇರಲಿ. ಮಸಾಲ ಹಾಕಿದೆ, ಸುಕ್ಕ ಮಸಾಲ ಮನೆಯಲ್ಲೇ ಮಾಡಿದ್ದು.
ಸುಕ್ಕ ರೆಡಿ. ಒಳ್ಳೆ ಸ್ಮೆಲ್ ಬರ್ತದೆ ಕೊರಿಯಾಂಡರ್ ಲೀಫ್ ಹಾಕಿದ್ರೆ.
ಹ್ಮ್
ವೀನಕ್ಕ ಚಿಕನ್ ತಿನ್ನುವುದಿಲ್ಲ ಮುಂಚಿನಿಂದ, ಸೊ ಅವರಿಗೆ ಸಿಂಪಲ್ ಆದ ಎಗ್ ಫ್ರೈ ಮಾಡ್ತಿದ್ದೇನೆ. ಹೇಗಾಗಿದೆ? ನೈಸ್, ಒಳ್ಳೆಯಾಗಿದೆ.
ಹ್ಞೂ,
Mama.
ಭಾರಿ ಒಳ್ಳೆ.
ನಮಗೆ ಎಂಟರ್ಟೈನ್ಮೆಂಟ್ ಊಟ ಮಾಡುವಾಗ ನಮಗೆ ಮದುವೆ ಹಾಲಲ್ಲಿ ಕೂತಾಗ ಆಗ್ತಾ ಉಂಟು. <laughs> ಇಬ್ಬರದು ಡಾನ್ಸ್.
ಹೌದು, ಇಲ್ಲಿ ನಾವು ಊಟ ಮಾಡ್ತಾ ಇದ್ದೇವೆ, ಅಲ್ಲಿ ಡ್ಯಾನ್ಸ್ ಆಗ್ತಾ ಉಂಟು, ಕಪಲ್ ಡ್ಯಾನ್ಸ್.
ಹೌದು, ಇಬ್ಬರದು ಇಲ್ಲಿ ಹೇಗಿದೆ?
ಸೂಪರ್ ಆಗಿದೆ, ಭಾರಿ ಒಳ್ಳೆ ಟೇಸ್ಟ್ ಬಂದಿದೆ.
ಒಳ್ಳೆಯಾಗಿದೆ. ದಾಲ್ ರೈಸ್ ಒಳ್ಳೆ ಕಾಂಬಿನೇಷನ್ ಅಲ್ಲ.
ಹ್ಮ್ ದಾಲ್ ರೈಸ್ ಮತ್ತೆ ಸುಕ್ಕ, ಚಿಕನ್ ಸುಕ್ಕ, ಎಂತ ಕಾಂಬಿನೇಷನ್.
ಸುಕ್ಕ
It's a good mama.
Want ಪಾಯಸ ಮಾಡಿದ್ದೇನೆ, ಸೇಮಿಗೆ ಹಾಗೂ ಸಾಗು ಹಾಕಿ. ಬಿಸಿ ಬಿಸಿ ಪಾಯಸ ರೆಡಿ. ನಾನು ಮುಂಚೆ ಹೇಳಿದಾಗೆ ಎಲ್ಲರೂ ಸಹ ಯು ಎ ಇ ಇಲ್ಲದೆ ಹೊರ ದೇಶದಲ್ಲಿ ಎಲ್ಲರೂ ಸಹ ವೀಕೆಂಡ್ಗೆ ಕಾಯ್ತಾ ಇರ್ತಾರೆ, ಫ್ಯಾಮಿಲಿ ಒಟ್ಟಿಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಲಿಕ್ಕೆ. ಸೊ ಇವತ್ತೊಂದು ಅದು ದಿನ ಎಲ್ಲರೂ ಸಿದ್ದೇವಲ್ಲ, ಅದಕ್ಕೆ ಪಾಯಸ ಮಾಡಿದ್ದು. ಸ್ವಲ್ಪ ಇದು ಸಹ ಹಾಕಿದ್ದೇನೆ, ಸಾಬುದಾನ ಸಹ, ತಂಪಲ್ಲ ಈ ಹೀಟಿಗೆ ಒಳ್ಳೇದಾಗ್ತದೆ ಅಂತೇಳಿ ಸಾಬುದಾನ ಹಾಗೂ ಸೇಮೆಯ ಪಾಯಸ. ಯಾರಿಗೆಲ್ಲ ಬಿಸಿ ತಿನ್ಲಿಕ್ಕೆ ಇಷ್ಟ, ಯಾರಿಗೆಲ್ಲ ಕೋಲ್ಡ್ ತಿನ್ಲಿಕ್ಕೆ ಇಷ್ಟ, ಕಮೆಂಟ್ ಮೂಲಕ ಹೇಳಿ. ಕೋಲ್ಡ್ ನನಗೆ ಕೋಲ್ಡ್ ತಿನ್ಲಿಕ್ಕೆ ಅಂದರೆ ತುಂಬಾ ಇಷ್ಟ. ಫ್ರಿಜ್ಜಲ್ಲಿ ಇಟ್ಟು ನೆಕ್ಸ್ಟ್ ಡೇ ಕ್ರೀಮಿ ರೀತಿಯಲ್ಲಿ ಇರ್ತದಲ್ಲ, ಆಗ ತಿನ್ಲಿಕ್ಕೆ ಖುಷಿ ಆಗ್ತದೆ. ಕಮೆಂಟ್ ಮಾಡಿ ಹೇಳಿ ಆಯಿತಾ, ನಿಮಗೆ ಯಾವ ಟೈಪ್ದು ಬಿಸಿ ತಿನ್ಲಿಕ್ಕೆ ಇಷ್ಟವಾ, ಕೋಲ್ಡ್ ತಿನ್ಲಿಕ್ಕೆ ಇಷ್ಟವಾ, ಕಮೆಂಟ್ ಮೂಲಕ ಹೇಳಲಿಕ್ಕಂತೂ ಮರಿಬೇಡಿ. ಒಳ್ಳಾಗಿದಾ? ಒಳ್ಳಾಗಿಲ್ಲವಾ?
ಒಳ್ಳೆಯಾಗಿದೆ.
ಒಳ್ಳಾಗಿದ?
ಹ್ಞೂ,
ಉಪ್ಪಾಗಿದ?
ಖಾರ ಆಗಿದೆ, ಭಾರಿ ಒಳ್ಳೆಯಾಗಿದೆ.
ಖಾರ ಆಗಿದ? ಒಳ್ಳಾಗಿದಾ?
ಹ್ಞೂ, ವೆರಿ ನೈಸ್.
ಈ ಕಸ್ಟಮರ್ಗೆ ಬೇಡ ಅಂತೆ, ನಿಮಗೆ ಬೇಡವಾ ಪಾಯಸ?
ನಕ್ಕಿ ನೋಡಿದ್ರು.
ಅವಳ ಟೇಪ್ ಅವಳ ಬಾಯಿಗೆ ಹಾಕ್ಬೇಕು.
ಇಷ್ಟ ಆಯ್ತಾ ಕಿಯಾರ? ಟೇಸ್ಟ್ ಮಾಡ್ತೀರಾ ಸ್ವಲ್ಪ? ಹಾಂ,
ಏನ
ಟೇಸ್ಟ್ ಮಾಡಿ ನೋಡಿ, ಇಷ್ಟ ಆಗ್ತದೆ.
ಬಾಯಿಗೆ ಟೇಪ್ ಹಾಕ್ತೀನಿ.
ಓಕೆ, ಫಸ್ಟ್ ಬೇಡ ಹೇಳಿದ್ಲು, ಈಗ ಒಂದು ಬಾಯಿ ತಿಂದು ಇಷ್ಟ ಆಯ್ತು ಅವಳಿಗೆ.
ಹಾಂ ಹಾಂ ಹಾಂ, ಫುಲ್ಲ.
ಒಳ್ಳೆ ಉಂಟಾ ಮಗ?
Jelly.
Jelly try ಮಾಡಬೇಕು, ಟ್ರೈ ಮಾಡಿದರೆ ಗೊತ್ತಾಗ್ತದಲ್ಲ. ಸಂಜೆಗೆ ಎಲ್ಲರೂ ಸಹ ಹೀಗೆ ಒಂದು ರೌಂಡ್ ಹೋಗಿ ಬರುವ ಅಂತೇಳಿ ಹೊರಟಿದ್ದೇವೆ. ಇದು ಇಲ್ಲಿಯ ಲೋಕಲ್ಸ್ನವರ ಮನೆ ಆಯ್ತಾ. ಅವರು ಕಟ್ಟಿದ ಕಂಪೌಂಡ್ ವಾಲಲ್ಲಿ ಊರಲ್ಲಿ ಒಂದು ಎರಡು ಮನೆ ಕಟ್ಬೋದು, ಅಷ್ಟು ಉದ್ದದಾಗಿರ್ತದೆ ಅವರ ಕಂಪೌಂಡ್ ವಾಲ್.
ರೋಡಲ್ಲಿ ತುಂಬ ಕಡೆ ಇಂಥ ಡಿಸ್ಪ್ಲೇಸ್ ಇರ್ತದೆ ಆಯ್ತಾ. ಎಂತಾಚ ವೆದರ್ ಕಂಡೀಷನ್ ಸರಿ ಇಲ್ಲದ್ರೆ, ಇಲ್ಲದೆ ಎದುರು ಆಕ್ಸಿಡೆಂಟ್ ಆಗಿದ್ರೆ ಇಲ್ಲಿ ಅವ್ರು ನೋಟಿಫೈ ಮಾಡ್ತಾರೆ ಎಲ್ಲ ಡ್ರೈವರ್ಸ್ಗಳಿಗೆ. ರೋಡಲ್ಲಿ ಡಾಟ್ಸ್ ಕಾಣ್ತಾ ಉಂಟಲ್ಲ, ಬೊಟ್ಟ. ಈ ಬೊಟ್ಟ ಯಾಕೆ ಹಾಕಿದ್ದಾರೆ ಅಂದ್ರೆ ನಮ್ಮ ಎದುರಿರುವ ಗಾಡಿಗೆ ಅಷ್ಟು ಗ್ಯಾಪ್ ಇಡಬೇಕು, ಎರಡು ಬೊಟ್ಟದಷ್ಟು ಗ್ಯಾಪ್ ಇಡಬೇಕು, ಅದಕ್ಕೆ ಈ ಡಾಟ್ಸ್ ಅನ್ನು ಹಾಕಿದ್ದಾರೆ. ನಮ್ಮ ಸ್ಕೂಲಲ್ಲೆಲ್ಲ ಒನ್ ಆರ್ಮ್ ಡಿಸ್ಟೆನ್ಸ್ ಅಂತೇಳಿ ಹೇಳ್ತಿದ್ರಲ್ಲ ಪಿ ಟಿ ಟೀಚರ್, ಹಾಗೇನೆ ಇದು ಟೂ ಡಾಟ್ಸ್ ಡಿಸ್ಟೆನ್ಸ್. ಇಲ್ಲೆಲ್ಲ ಸ್ಪೀಡ್ ಜಾಸ್ತಿ ಆಯ್ತಾ, ಸೊ ಆಕ್ಸಿಡೆಂಟ್ ಆದ್ರೆ ಅಂತೂ ಹೇಳುದೇ ಬೇಡ, ಬದುಕುದೇ ಕಷ್ಟ. ಅದರಿಂದಾಗಿ ಇಂಥದೆಲ್ಲ ರೂಲ್ಸ್ ಮಾಡಿರ್ತಾರೆ ಡ್ರೈವರ್ಸ್ ಹಾಗೂ ಪ್ಯಾಸೆಂಜರ್ಸ್ನವರ ಸೇಫ್ಟಿಗೋಸ್ಕರ. ಇದು ಟ್ರಕ್ಸ್ನವರ ರೆಸ್ಟ್ ಏರಿಯಾ. ಟ್ರಕ್ಸ್ನವ್ರಿಗೆ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು, ಇಲ್ಲದ್ರೆ ಅಡಿಗೆ ಮಾಡಿ ಊಟ ಮಾಡ್ಬೋದು. ಸೊ ಇದು ಟ್ರಕ್ಸ್ನವರ ರೆಸ್ಟಿಂಗ್ ಏರಿಯಾ. ತುಂಬ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಾರಲ್ಲ, ಸೊ ಎಲ್ಲೆಲ್ಲಿ ಗಾಡಿ ನಿಲ್ಲಿಸಲಿಕ್ಕೆ ಇಲ್ಲಿ ಅಲೌಡ್ ಇಲ್ಲ. ಇಂಥ ಎಸೈನ್ಡ್ ಪ್ಲೇಸಸಲ್ಲೇ ಗಾಡಿ ನಿಲ್ಲಿಸಿ ರೆಸ್ಟ್ ಮಾಡ್ಬೋದು. ದುಬೈ ನೆವರ್ ಸ್ಲೀಪ್ಸ್ ಅಂತೇಳಿ ಹೇಳ್ತಾರೆ, ಯಾಕಂದ್ರೆ ಇಲ್ಲಿ ಇಡೀ ರಾತ್ರಿ ಅಂತೂ ಲೈಟ್ಸ್ ಚಿಕ್ಕ ಪುಕ್ಕಾಗಿ ಫುಲ್ ನೈಟ್ ಆನ್ ಆಗಿರ್ತದೆ. ರಾತ್ರಿಗಂತೂ ದುಬೈಯ ಬ್ಯೂಟಿ ಹೇಳುದೇ ಬೇಡ, ಡೇ ಟೈಮ್ಗಿಂತ ರಾತ್ರಿಯ ಬ್ಯೂಟಿಯೇ ಒಂದು ನೆಕ್ಸ್ಟ್ ಲೆವೆಲ್. ತುಂಬ ಡ್ರೈವ್ ಮಾಡಿದ್ರಿಂದ ಗಂಡಗೆ ಸಾಕಾಯಿತು, ಅದಕ್ಕೆ ನಾನು ಟೇಕ್ ಓವರ್ ಮಾಡಿದೆ. ಗಂಡ ಹೆಂಡತಿ ಇಬ್ಬರಿಗೆ ಸಹ ಲೈಸೆನ್ಸ್ ಇದ್ರೆ ಇದೊಂದು ಒಳ್ಳೆ ಅಲ್ಲ, ಯಾರಿಗೆ ಸಾಕಾದರೆ ಇನ್ನೊಬ್ಬರು ಡ್ರೈವ್ ಮಾಡ್ಬೋದು. ನಿಮ್ಮ ಹತ್ರ ಎಲ್ಲ ತುಂಬ ಜನ ಹತ್ರ ಲೈಸೆನ್ಸ್ ಉಂಟು ಮಾರೆ, ನನಗೆ ಗೊತ್ತುಂಟು. ಆದರೆ ಯಾರು ಡ್ರೈವ್ ಮಾಡಲಿಕ್ಕೆ ಸ್ವಲ್ಪ ಹೆದರ್ತೀರಿ, ನಿಮಗೆ ಸ್ವಲ್ಪ ಮೋಟಿವೇಶನ್ ಬೇಕಷ್ಟೇ. ಮೋಟಿವೇಶನ್ ಯಾರಿಗೆ ಸಹ ಸಿಕ್ಕಿದ್ರೆ, ಸ್ವಲ್ಪ ನೀವು ಎಫರ್ಟ್ಸ್ ಹಾಕಿದೆ, ಖಂಡಿತವಾಗಿ ಯಾರಿಗೆ ಸಹ ಡ್ರೈವ್ ಮಾಡ್ಬೋದು. ಇದು world's tallest building Burj Khalifa. ಇದು ಓವಲ್ ಶೇಪ್ ಬಿಲ್ಡಿಂಗ್ ಕಾಣ್ತದಲ್ಲ, ಇದಕ್ಕೆ ಮ್ಯೂಸಿಯಂ ಆಫ್ the future ಅಂತೇಳಿ ಕರೀತಾರೆ. ಇದರ ಒಳಗೆ ಅಂತೂ ಫ್ಯೂಚರ್ ಟೆಕ್ನಾಲಜಿ ಇನೋವೇಷನ್ ಬಗ್ಗೆ ಎಲ್ಲ ತುಂಬ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇಲ್ಲಿ ಕೆಳಗೆ ಕೈ ಕಾಣ್ತದಲ್ಲ, ಇದರ ಅರ್ಥ W for win, L for love and V for victory. ಬ್ರಿಡ್ಜಲ್ಲೆಲ್ಲ ಸೈಡಿಗೆ ಟೈಲ್ಸ್ ಹಾಕಿದಾರಲ್ಲ, ಮನೆಗೆ ಹಾಕುವ ಟೈಲ್ಸ್ ಅನ್ನು ಇಲ್ಲಿ ಸೈಡಿಗೆಲ್ಲ ಹಾಕಿ ಮೇಂಟೈನ್ ಸಹ ಮಾಡ್ತಾರೆ ಆಯ್ತಾ. ನನ್ನ ಮನೆಯ ಟೈಲ್ಸ್ ಎಲ್ಲಾದ್ರೂ ಸ್ವಲ್ಪ ಧೂಳು ಸಿಗ್ಬೋದು, ಆದರೆ ಈ ಟೈಲ್ಸ್ ಅಂತೂ ಫುಲ್ ಚಮಕ್ತಾ ಒಂದು ಚೂರು ಧೂಳಿಲ್ಲ, ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿ ಇಡ್ತಾರೆ.
ಮುಂಚೆಲ್ಲ ಫ್ಲೈಟ್ಸ್ ನೋಡುವಾಗ ಒಂದು ರೀತಿಯ ಬೇರೆ ಲೆವೆಲ್ ಎಕ್ಸೈಟ್ಮೆಂಟ್ ಇತ್ತು. ಈಗಂತೂ ರೀಸೆಂಟ್ ಇನ್ಸಿಡೆಂಟ್ ಆದಾಗ ಒಂದೊಂದು ಫ್ಲೈಟ್ಸ್ ನೋಡುವಾಗ ಆ ಇನ್ಸಿಡೆಂಟ್ ಬಗ್ಗೆ ನೆನಪು ಬರ್ತದೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಸುಜನ್ ಇವನ ಫೋರ್ತ್ ಬರ್ಡೇ ಟ್ವೆಲ್ವ್ ಜುಲೈಗೆ. Happy birthday Sujan, God bless you with all good health, wealth and happiness always.
And happiness always. Happy birthday to you. Happy birthday to you.
ಚಂದ ಮಾಡಿ.
Happy birthday, happy birthday, happy birthday to you.
Sharon eleventh birthday eight ಜುಲೈಗೆ. Happy birthday Sharon, God bless you with all good health, wealth and happiness always.
Wealth, wealth and happiness always.
ಈ ವ್ಲಾಗ್ ಅನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಇಷ್ಟ ಆದ್ರೆ.
ಇಷ್ಟ ಮಾಡಿ, ಲೈಕ್ ಮಾಡಿ, ತುಂಬ ಇಷ್ಟ ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಅದಕ್ಕೆ ಅಷ್ಟೇ. Take care, bye bye.
Here we meet once again.